ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್.
ಸರ್, ಇದೊಂದು TATA Ace K thirty four ಒಂದು ಗಾಡಿ ಕಳಿಸಿರಲ್ಲ?
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಎರಡು ಸಾವಿರದ ಹತ್ತೊಂಬತ್ತು ಸರ್.
ಓನರ್ ಎಷ್ಟು ಇದ್ದಾರೆ ಗಾಡಿ?
ನಾವು second owner owner sir.
Second ಓನರಾ?
ಹ್ಞೂ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ರನ್ನಿಂಗು ಒಂದು ಮೂವತ್ತೈದು ಸರ್.
ಒಂದು ಮೂವತ್ತು ಇದೆಯಾ?
ಹ್ಞೂ ಸರ್.
ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಲೋನೇ ಇಲ್ಲ ಸರ್.
ಲೋನ್ ಯಾವುದಿಲ್ಲ?
ಲೋನ್ ಯಾವುದಿಲ್ಲ ಸರ್.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಬರೀ ಒಂದು ಹದಿನೇಳು ಹದಿನೆಂಟು ಬರುತ್ತೆ ಸರ್.
ಹದಿನೇಳು ಹದಿನೆಂಟು ಕೊಡುತ್ತಾ?
ಹ್ಞೂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರೋ ಗಾಡಿಗೆ?
ಟೇಪ್ ಅಂದಿದೆ ಸರ್, ಏನಿಲ್ಲ ಸರ್. ಹಿಂದ್ಗಡೆ ತೊಟ್ಟಿ ರಿಪೇ ಪೇಂಟ್ ಆಗಿದೆ ಸರ್, ರೀಪೇಂಟ್ ಆಗಿದೆ.
ತರ್ಟಿ ರಿಪೇಂಟ್ ಆಗೈತೆ.
ಹ್ಞೂ ಸರ್.
ಬಿ ಎಸ್ ಫೋರ್ ಗಾಡಿ ಇದು?
ಹಾಂ, B S four sir.
B S four.
ಹ್ಞೂ ಸರ್.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಒಂದು ಹದಿನೇಳು ಹದಿನೆಂಟು ಬರುತ್ತೆ ಸರ್.
ಹದಿನೇಳರಿಂದ ಹದಿನೆಂಟು ಕೊಡುತ್ತೆ.
ಹ್ಞೂ ಸರ್.
ನೀವೇನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿ ಸರ್.
ಲೊಕೇಶನ್ ಗಾಡಿ ಇರೋದು?
Location sir, Kaggal sir, Ballari ಜಿಲ್ಲೆ, ಬಳ್ಳಾರಿ ತಾಲೂಕು, ಡಿ ಕಗ್ಗಲ್ ಸರ್.
ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕು.
ಕಗ್ಗಲ್ sir, D Kaggal.
D Kaggal.
ಹ್ಞೂ ಸರ್.
ಎಷ್ಟು ಬಂಪರ್ ಒಂದು ಹಾಕ್ಸಿದ್ದೀರ?
ಹ್ಞೂ ಸರ್.
ಇವಾಗ ಎಲ್ಲೈತೆ ಲೊಕೇಶನ್ ಅಂದರೆ?
ಸರ್, ಲೊಕೇಶನು ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕು, ಡಿ ಕಗ್ಗಲ್ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಮೂರು ಇಪ್ಪತ್ತೇಳು ಸರ್.
ಮೂರು ಇಪ್ಪತ್ತು?
ಹ್ಞೂ ಸರ್.
ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟ್ ಇದು?
ಹಾಂ, ಹೆಚ್ಚಿಗೆ ಮಾಡಿರಿ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಒಂದು ಮೂರು ಹತ್ತು ಬಂದ್ರೆ ಬಿಡ್ತೀವಿ ಸರ್.
ಮೂರು ಹತ್ತು?
ಹ್ಞೂ ಸರ್.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಎರಡು ಸಾವಿರದ ಹತ್ತೊಂಬತ್ತು ಸರ್.
ಎರಡು ಸಾವಿರದ ಹತ್ತೊಂಬತ್ತು.
ಹ್ಞೂ sir.
Owner?
Owner second sir.
Second owner.
ಹ್ಞೂ ಸರ್.
ಮೂರು ಹತ್ತು ಫೈನಲ್ ಮಾಡ್ತೀರಾ?
ಹ್ಞೂ ಸರ್.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಹಾಂ, ಲೋನ್ ಯಾವುದಿಲ್ಲ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಹೆಚ್ಚಿಗೆ ಮಾಡಿರಿ sir.
Thank you.
Thank you sir.